ನಮಸ್ಕಾರ, DEVARAJU SHIVAPURA YouTube ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಗಣಿತ ಪ್ರಕಾಶ ಭಾಗ 2 ಭಿನ್ನರಾಶಿಗೆ ಸಂಬಂಧಪಟ್ಟಂತ ಒಂದು ಮೂರನೇ ವಿಡಿಯೋ ಇದಾಗಿದೆ. ಅಂದ್ರೆ ಪುಟ ಸಂಖ್ಯೆ 31ರಲ್ಲಿ 31ರಿಂದ ಪ್ರಾರಂಭ ಆಗುತ್ತೆ ಇದು. ನೋಡಿ, ತಾವು ಗಮನಿಸ್ತಿದ್ರೆ ಮಿಶ್ರ ಭಿನ್ನರಾಶಿಗಳ ಕಾನ್ಸೆಪ್ಟ್ ಅಲ್ಲಿ ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಉದ್ದಗಳು, ಒಂದು ಏಕಮಾನಕ್ಕಿಂತ ದೊಡ್ಡದಾದ ಉದ್ದಗಳು. ನೀವು ಸಂಖ್ಯಾ ರೇಖೆಯನ್ನ ಗಮನಿಸಿ ನೋಡಿ, ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಒಂದು ಏಕಮಾನಕ್ಕಿಂತ ಚಿಕ್ಕದಾದಂತಹ ಭಿನ್ನರಾಶಿಗಳು. ಈಗ ನೋಡಿ, ಇಲ್ಲಿ 5ನೇ 4, 5ನೇ 5, 5ನೇ 6, ಇದನ್ನ 5ನೇ 7, 7, 5ನೇ 8, 5ನೇ 9 ಈ ಭಿನ್ನರಾಶಿಗಳು. ನೋಡಿ, 0 to 1 ಇವು 1 ಯೂನಿಟ್. ಈ ಒಂದು ಏಕಮಾನಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ ಇವು, ಒಂದು ಏಕಮಾನಕ್ಕಿಂತ ದೊಡ್ಡದಾಗಿರ್ತಕ್ಕಂಥವು. ಗಮನಿಸಿ, ಇಲ್ಲಿ ಏನು ಒಂದು ಏಕಮಾನಕ್ಕಿಂತ ಚಿಕ್ಕದಾಗಿರೋದ್ರಲ್ಲಿ ಅಂಶ ಏನಾಗಿದೆ, ಚಿಕ್ಕದಾಗಿದೆ, ಛೇದ ದೊಡ್ಡದಾಗಿದೆ. 5ನೇ 4, 5ನೇ 3, 5ನೇ 2, 5ನೇ 1 ಅಂದ್ರೆ ಅಂಶ ಚಿಕ್ಕದಾಗಿದ್ದು ಛೇದ ದೊಡ್ಡದಾಗಿದ್ರೆ ಅದು ಒಂದು ಏಕಮಾನಕ್ಕಿಂತ ಚಿಕ್ಕದಾಗಿರ್ತಕ್ಕಂಥವು ಅಂತೇಳಿ. ಇಲ್ಲಿ ನೋಡಿ, 5ನೇ 6, 5ನೇ 7, 5ನೇ 8, 5ನೇ 9, ಇಲ್ಲಿ ಅಂಶ ದೊಡ್ಡದಾಗಿದೆ, ಛೇದ ಚಿಕ್ಕದಾಗಿದೆ, ಅಂಶ ದೊಡ್ಡದಾಗಿದೆ, ಛೇದ ಚಿಕ್ಕದಾಗಿದೆ. ಯಾವ ಅಂಶ ದೊಡ್ಡದಾಗಿದ್ದು ಛೇದ ಚಿಕ್ಕದಾಗಿರುತ್ತೋ ಅವು ಒಂದು ಏಕಮಾನಕ್ಕಿಂತ ದೊಡ್ಡದಾದಂತಹ ಭಿನ್ನರಾಶಿಗಳು. ಅವುಗಳನ್ನು ನಾವಿಲ್ಲಿ ಬರಿಬೇಕು. ಫಾರ್ ಎಕ್ಸಾಂಪಲ್ ತಾವು ಗಮನಿಸ್ತಾ ಇದ್ದೀರಿ, ಈಗ 5ನೇ 3, 5ನೇ 3, ಇಲ್ಲಿ ಅದನ್ನೇ ಬೇಕಾದ್ರೆ 5ನೇ 7, 6ನೇ 2, 6ನೇ 7, 6ನೇ 3, 8ನೇ 9, ಈ ತರದ ಭಿನ್ನರಾಶಿ ಒಂದು ಏಕಮಾನಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ, ಒಂದು ಏಕಮಾನಕ್ಕಿಂತ ದೊಡ್ಡದಾದಂಥ ಉದ್ದಗಳು ಅಂತೇಳಿ ನಾವು ಹೇಳ್ತೀವಿ. ನೋಡಿ, ಲೆಕ್ಕಾಚಾರ ಮಾಡಿ 2ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ, ಅದೇ ರೀತಿ 3ನೇ 4 ಮತ್ತು 3ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಅಂತೇಳಿ ಇವುಗಳನ್ನು ನೋಡೋಣ. ತಾವು ಗಮನಿಸ್ತಾ ಇದ್ದೀರಿ, 2ನೇ 7ರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಅದನ್ನು ನಾವು 2ನೇ 1, 2ನೇ 1, 2ನೇ 1, 2ನೇ 1, 2ನೇ 1, 2ನೇ 1, 2ನೇ 1 ಅಂದ್ರೆ 1 2 3 4 5 6 7, 2ನೇ 1, ಸೊ 2ನೇ 7, ಈ ರೀತಿ ನಾವು ಬರ್ಕಂತೀವಿ. ಇಲ್ಲಿ ಪೂರ್ಣ ಭಾಗಗಳು ಅಂದ್ರೆ 2ನೇ 1 ಪ್ಲಸ್ ನೆಕ್ಸ್ಟ್ ಸಂಖ್ಯಾ ರೇಖೆ ಕಲ್ಪನೆ ಮಾಡ್ಕೊಳ್ಳಿ, 2ನೇ 1, 2ನೇ 2, 2ನೇ 2 ಅಂತಂದ್ರೆ ಒಂದು ವಸ್ತುವನ್ನ ಎರಡು ಸಮಭಾಗಗಳನ್ನಾಗಿ ಮಾಡಿ ಎರಡು ಭಾಗಗಳನ್ನು ತೆಗೆದುಕೊಂಡಿದ್ದೀನಿ ಅಂತ. ಅದರ ಅರ್ಥ ಏನು, ಪೂರ್ಣ ವಸ್ತುವನ್ನು ತೆಗೆದುಕೊಂಡಿದ್ದೀನಿ ಅಂತ. ಹಾಗಾಗಿ 2ನೇ 1, 2ನೇ 2 ಅಂದ್ರೆ ಅದು ಒಂದು ಪೂರ್ಣ ಭಾಗ. 2ನೇ 1, 2ನೇ 2 ಅಂದ್ರೆ ಅದು ಮತ್ತೊಂದು ಪೂರ್ಣ ಭಾಗ. 2ನೇ 1, 2ನೇ 2 ಅಂದ್ರೆ ಮತ್ತೊಂದು ಪೂರ್ಣ ಭಾಗ ಆಗತ್ತೆ. ಸೊ ಹಾಗಾಗಿ ಇವೆರಡು ಒಂದು 2, 3, ಅಲ್ಲಿಗೆ 3 ಪೂರ್ಣ ಭಾಗಗಳು ಪ್ಲಸ್ ಅರ್ಧ ಇದೆ. ಸೊ ಹಾಗಾಗಿ ಎರಡನೇ 7 is equal to 3 plus ಎರಡನೇ 1 is equal to 3 ಎರಡನೇ 1. ಅಂದ್ರೆ ಎಷ್ಟು ಪೂರ್ಣ ಭಾಗಗಳಿವೆ? 3 ಪೂರ್ಣ ಭಾಗಗಳು ಮತ್ತು ಅರ್ಧ ಇದೆ ಅಂತ ಅರ್ಥ. ಈಗ ನೆಕ್ಸ್ಟ್ ಮೂರನೇ 4 ಅದನ್ನು ಕೂಡ ನೋಡೋಣ. ಮೂರನೇ 4 ತಾವು ಗಮನಿಸ್ತಾ ಇದ್ದೀರಿ. ಮೂರನೇ 4 ಕೂಡ ಮೂರನೇ 1, ಮೂರನೇ 1 ಪ್ಲಸ್ ಮೂರನೇ 1, ಮೂರನೇ 1, 1 2 3 4, ಮೂರನೇ 1 ಅನ್ನೋ 4 ಇದೆ ಈ ಭಿನ್ನರಾಶಿಯಲ್ಲಿ ಅಂತ. ಸೊ ಈಗ ಮೂರನೇ 1 ಅಂದ್ರೆ ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಮೂರನೇ 1 ಪ್ಲಸ್ ಮೂರನೇ 2 ಪ್ಲಸ್ ಮೂರನೇ 3. ನೀವು ಸಂಖ್ಯಾ ರೇಖೆಯನ್ನ ಕಲ್ಪನೆ ಮಾಡ್ಕೊಳ್ಳಿ. ಸೊ ಮೂರನೇ 3 ಅಂತಂದ್ರೆ ಇಡೀ ಒಂದು ಪೂರ್ಣ ವಸ್ತು, 3 ಈಕ್ವಲ್ ಪಾರ್ಟ್ಸ್ ಅನ್ನ ಮಾಡ್ಕೊಂಡು ಮೂರನ್ನು ನಾವೇನೆ ತೆಗೆದುಕೊಂಡಿದ್ದೀನಿ ಅಂದ್ರೆ ಪೂರ್ಣ ವಸ್ತು ನಾನು ತೆಗೆದುಕೊಂಡಿದ್ದೀನಿ ಅಂತ. ಹಾಗಾಗಿ 1 2 3, 3 ಭಿನ್ನರಾಶಿಯನ್ನು ಸೇರಿಸಿದ್ರೆ ಅದು ಒಂದು ಪೂರ್ಣ ವಸ್ತು ಆಗತ್ತೆ. ಆಗ ಒಂದು ಪೂರ್ಣ ಭಾಗ ಪ್ಲಸ್ ಮೂರನೇ 1, ಅದನ್ನ ನಾವು ಈ ರೀತಿ ಬರಿತೀವಿ. ಇದು ಬಿಟ್ಟಾಕಿ ಮೂರನೇ 4 is equal to 1 plus ಮೂರನೇ 1 is equal to 1 ಮೂರನೇ 1. ನೆಕ್ಸ್ಟ್ ಮೂರನೇ 7, ಮೂರನೇ 7ನ್ನು ಕೂಡ ನಾವು ಇಲ್ಲಿ ನೋಡಿ ಎಷ್ಟು, 1 ಮೂರನೇ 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 1, 7 ಸಾರಿ ಮೂರನೇ 1 ಅಂತ ಬರ್ಕೊಂಡಿದ್ದೀವಿ. ನೋಡಿ, ಛೇದ ಎಷ್ಟಿದೆ ಅಷ್ಟು ಭಾಗಗಳನ್ನು ಸೇರಿಸ್ಬೇಕು ಅಂತೇಳಿ. 1 1 2 3, ಒಂದು ಪೂರ್ಣ ವಸ್ತು, 1 2 3 ಮತ್ತೊಂದು ಪೂರ್ಣ ಭಾಗ, ನೆಕ್ಸ್ಟ್ 2 ಪೂರ್ಣ ಭಾಗ ಪ್ಲಸ್ ಮೂರನೇ 1, 2 ಮೂರನೇ 7 is equal to 2 plus ಮೂರನೇ 1 is equal to 2 ಮೂರನೇ 1. ನೆಕ್ಸ್ಟ್ ಅದೇ ಪುಟ ಸಂಖ್ಯೆ 32ರಲ್ಲಿ ಲೆಕ್ಕಾಚಾರ ಮಾಡಿ ಅಂತೇಳಿ ಲೆಕ್ಕ ಕೊಟ್ಟನೆ ಮೂರನೇ 8. ಇದನ್ನು ಕೂಡ ಮುಂದಿನ ಪ್ರತಿ ಭಿನ್ನರಾಶಿಯಲ್ಲಿ ಪೂರ್ಣ ಭಾಗಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೇಮ್ ನಾವು ಮೇಲ್ಗಡೆ ಮಾಡಿದೆ ಅಂತಂದ್ರೆ ಕೂಡ ಮೂರನೇ 8 ಅಂದ್ರೆ ಮೂರನೇ 1 ಮೂರನೇ 1 ಅನ್ನೋದನ್ನ 8 ಸರಿ ಬರ್ಕೊಂತೀವಿ. ಸೊ 3 ಭಿನ್ನರಾಶಿಗಳು ಸೇರಿ ಒಂದು ಪೂರ್ಣ ವಸ್ತು ಆಗುತ್ತೆ. ಒಂದು ಪೂರ್ಣ ಒಂದು ಪೂರ್ಣ ಎಷ್ಟು ಉಳ್ಕೊಂಡು? 2 ಉಳ್ಕೊಂಡು. ಅಲ್ಲಿ ಮೂರನೇ 8 is equal to 2 plus ಮೂರನೇ 2. ನೋಡಿ, ಮೂರನೇ 1 ಪ್ಲಸ್ ಮೂರನೇ 1 ಅಂದ್ರೆ 2 ಮೂರನೇ 2 ಮೂರನೇ 2 is equal to 2 ಪೂರ್ಣಾಂಕ ಅಥವಾ 2 ಮೂರನೇ 2. ಅಂದರೆ ಪೂರ್ಣ ವಸ್ತುಗಳು ಒಂದು ಏಕಮಾನಕ್ಕಿಂತ ದೊಡ್ಡದಾದಂಥ ಭಿನ್ನರಾಶಿಯಲ್ಲಿ ಎಷ್ಟು ಪೂರ್ಣ ವಸ್ತುಗಳು ಇದಾವೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಇದನ್ನು ಬಹಳ ಇನ್ನು ಸರಳವಾಗಿ ಛೇದದ ಅಂಶವನ್ನ ನಾವು ಭಾಗ ಮಾಡೋದ್ರ ಮೂಲಕ ಎಷ್ಟಿದಾವೆ ಅಂತೇಳಿ ಹೇಳ್ಬೋದು. ಆದರೆ ಮಗುವಿಗೆ ಕಾನ್ಸೆಪ್ಟ್ ಡೆವಲಪ್ ಆಗಬೇಕು ಅಂತಂದ್ರೆ ಎಷ್ಟು ಪೂರ್ಣ ವಸ್ತುಗಳಿವೆ ಅಂತಕ್ಕಂಥ ಕಾನ್ಸೆಪ್ಟ್ ಡೆವಲಪ್ ಆಗಬೇಕು ಅಂದ್ರೆ ಈ ರೀತಿ ವಿವರಣಾತ್ಮಕವಾಗಿ ಪ್ರಾರಂಭಿಕ ಹಂತದಲ್ಲಿ ನಾವು ಮಗುವಿಗೆ ಅರ್ಥೈಸಲೇಬೇಕಾಗತ್ತೆ. ನೋಡಿ, 5ನೇ 11ರಲ್ಲಿ ಎಷ್ಟು ಪೂರ್ಣ ವಸ್ತುಗಳಿವೆ? 5ನೇ 1 ಅಂತಕ್ಕಂಥದನ್ನ 11 ಸಾರಿ ಬರ್ಕೊಂಡಿದೀವಿ. ತಾವು ಗಮನಿಸ್ತಾ ಇದ್ದೀರಾ? 11 ಸಾರಿ ಬರ್ಕೊಂಡಿದೀವಿ.
ಸೊ ಈಗ ನೋಡಿ ಛೇದ ಎಷ್ಟಿದೆ? 5. ಅಂದರೆ ನೋಡಿ 1 1 2 3 4 5. ಈ 5 ಸೇರಿದರೆ ಒಂದು ಪೂರ್ಣ ವಸ್ತು ಆಗುತ್ತೆ, ಮತ್ತೈದು ಸೇರಿದ್ರೆ ಮತ್ತೊಂದು ಪೂರ್ಣ ವಸ್ತು ಆಗುತ್ತೆ. ಉಳ್ಕೊಂಡದ್ದು ಎಷ್ಟು? 2. ಅಲ್ಲಿಗೆ 2 5ನೇ 11 is equal to 2 plus 5ನೇ 1 is equal to 2 5ನೇ 1 ಅಂತೇಳಿ. ನೆಕ್ಸ್ಟ್ 4ನೇ 9 ಕೂಡ 4ನೇ 1 ಅನ್ನೋದನ್ನು 9 ಸರಿ ಬರ್ಕಂತೀವಿ. ಅಲ್ಲಿಗೆ 4 4 ಒಂದು ಗುಂಪು ಮಾಡ್ತೀನಿ, ಒಂದು ಗುಂಪು ಎರಡು ಗುಂಪು, ಅಂದ್ರೆ ಇವೆರಡು ಎರಡು ಪೂರ್ಣ ವಸ್ತು ಪ್ಲಸ್ 4ನೇ 1 is equal to 4ನೇ 9 is equal to 2 plus 4ನೇ 1 is equal to 2 4ನೇ 1. ನೇರವಾಗಿ 19ನೇ 21, 19ನೇ 21. ಈಗ ಇದನ್ನು ನೇರವಾಗಿ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಈಗ ಮೇಲ್ಗಡೆ ವಿವರಣಾತ್ಮಕವಾಗಿ ಹೇಳಿರೋದ್ರಿಂದ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂತೀನಿ. ನೋಡಿ, 19ನೇ 21ರಲ್ಲಿ ಅಲ್ಲಿಗೆ 19 ಪೂರ್ಣ ವಸ್ತುಗಳು ಕಳೆದ್ರೆ ಇನ್ನೆಷ್ಟು ಉಳ್ಕೊಂಡು 2, ಅಲ್ಲಿ ಒಂದು ಪೂರ್ಣ ವಸ್ತು ಪ್ಲಸ್ 19ನೇ 2. ನೆಕ್ಸ್ಟ್ ಮುಂದೆ ನೋಡಿ, ಮುಂದಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಕೊಟ್ಟನೆ 2ನೇ 9 is equal to 4 2ನೇ 1 ಅಂತೇಳಿ ನೇರವಾಗಿ ನಾವು ಹಿಂದೆ ವಿವರಣಾತ್ಮಕವಾಗಿ ತೋರಿಸಿದ್ವಿ. ಈಗ ಇಲ್ಲಿ ನೇರವಾಗಿ ನಾವು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬರೀತಕ್ಕಂಥದ್ದನ್ನು ಕೇಳಿದ್ದೇನೆ. ಈ 4 2ನೇ 1 ಅಂತೇಳಿ. ಅದೇ ರೀತಿ ಕೊಟ್ಟಿರ್ತಕ್ಕಂಥ ಇಷ್ಟು ಲೆಕ್ಕಗಳನ್ನು ಆರನ್ನು ಕೂಡ ಯಾವ ರೀತಿ ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಬರೆಯೋದು ಅನ್ನೋದನ್ನ ನೋಡೋಣ. ನೋಡಿ, 2ನೇ 9, 2ನೇ 9ನ್ನ ನಾವು 4 ಪ್ಲಸ್ 2ನೇ 1 is equal to 4 2ನೇ 1. 5ನೇ 9, ಎರಡನೇ ಬಿ ಲೆಕ್ಕ 5ನೇ 9, 1 ಪ್ಲಸ್ 5ನೇ 4, 1 5ನೇ 4. ನೆಕ್ಸ್ಟ್ ಮುಂದಿನ ಲೆಕ್ಕ 19ನೇ 21 ಅನ್ನ 1 ಪ್ಲಸ್ 19ನೇ 2 is equal to 1 19ನೇ 2. Next D 9ನೇ 47, 5 ಪೂರ್ಣ ವಸ್ತುಗಳಿದೆ, 5 ಪ್ಲಸ್ 9ನೇ 2 is equal to 5 9ನೇ 2. E 11ನೇ 12, 11ನೇ 12 is equal to 1 plus 11ನೇ 1 is equal to 1 11ನೇ 1. Next F 6ನೇ 19, 3 plus 6ನೇ 1 is equal to 3 6ನೇ 1. ನೋಡಿ, ಇವೆಲ್ಲವೂ ಕೂಡ ಅಂಶ ದೊಡ್ಡದಾಗಿದೆ. ಅಂದ್ರೆ ಒಂದು ಏಕಮಾನಕ್ಕಿಂತ ಒಂದು ಯೂನಿಟ್ಗಿಂತ ಜಾಸ್ತಿ ಇರ್ತಕ್ಕಂಥ ಎಲ್ಲವೂ ಕೂಡ ಒಂದಕ್ಕಿಂತ ಹೆಚ್ಚು ಪೂರ್ಣ ವಸ್ತುಗಳನ್ನ, ಒಂದು ಮತ್ತು ಒಂದಕ್ಕಿಂತ ಹೆಚ್ಚು ಪೂರ್ಣ ವಸ್ತುಗಳನ್ನು ಹೊಂದಿದೆ ಎಂಬತಕ್ಕಂಥ ಒಂದು ಪರಿಕಲ್ಪನೆಯನ್ನ ಮಗುವಿಗೆ ಮೂಡಿಸೋದಕ್ಕೋಸ್ಕರ ಈ ತರದ ಲೆಕ್ಕಗಳನ್ನ ನೀಡಲಾಗಿದೆ. ಸೊ ಹಾಗಾಗಿ ಈ ಲೆಕ್ಕಗಳನ್ನು ನೋಡಿ, ನಾವು 6ನೇ 19ರಲ್ಲಿ 3 ಪೂರ್ಣ ವಸ್ತುಗಳು ಜೊತೆಗೆ 6 1 ಭಾಗ ಇದೆ ಅಂತ ಅರ್ಥ.